ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಇದೇ ಬರುವ ಸೆಪ್ಟೆಂಬರ್ 15ರಂದು ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲಾಗುತ್ತಿದ್ದು, ಈ ಒಂದು ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಒಂದು ವಿಶೇಷವಾಗಿ ಆಚರಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಒಂದು ಮಾನವ ಸರಪಳಿಯನ್ನು ನಿರ್ಮಿಸುವ ಮೂಲಕ ಈ ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲು ನಿರ್ಧರಿಸಿದ್ದು, ಇದರ ಭಾಗವಾಗಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ಇದರ ಒಂದು ಪೂರ್ವಭಾವಿ ಸಭೆಯನ್ನು ಇಂದು ರಾಮದುರ್ಗ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರರಾದ ಪ್ರಕಾಶ್ ಹೊಳೆಪ್ಪಗೋಳ ಇವರ ಒಂದು ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಒಂದು ಸಭೆಯಲ್ಲಿ ರಾಮದುರ್ಗ ತಾಲೂಕಿನ ಯಾವ ಯಾವ ಗ್ರಾಮಗಳಿಂದ ಹಾಗೂ ಎಲ್ಲಿಂದ ಎಲ್ಲಿವರೆಗೂ ಈ ಮಾನವ ಸರಪಳಿಯನ್ನು ನಿರ್ಮಿಸಬೇಕು ಎಂಬುದರ ಬಗ್ಗೆ ಎಳೆ ಎಳೆಯಾಗಿ ತಹಶೀಲ್ದಾರ್ ತಿಳಿಸಿಕೊಟ್ರು. ಅದು ಎಲ್ಲಿಂದ ಎಲ್ಲಿವರೆಗೆ ಅಂತಂದರೆ, ಬಾಗಲಕೋಟೆ ಬೆಳಗಾವಿ ಹೆದ್ದಾರಿ ಮುಖಾಂತರ ಸಾಗುವ ಈ ಒಂದು ಮಾನವ ಸರಪಳಿಯು ರಾಮದುರ್ಗದ ಪ್ರಾರಂಭ ಅಂದರೆ ದಾಡಿಬಾವಿ ಸಾಲಾಪುರ ಕ್ರಾಸ್ನಿಂದ ಎಂ ಚಂದ್ರಗಿ ಕ್ರಾಸ್ವರೆಗೂ ಈ ಒಂದು ಮಾನವ ಸರಪಳಿಯನ್ನು ನಿರ್ಮಿಸಲಾಗುತ್ತದೆ. ಇದಕ್ಕೆ ಎಲ್ಲ ರೀತಿಯಿಂದ ಸಕಲ ಸಿದ್ಧತೆಗಳನ್ನು ತಾಲೂಕು ಆಡಳಿತ ಮಾಡಿಕೊಂಡಿದ್ದು, ಶಾಲಾ ಕಾಲೇಜುಗಳಿಗೂ ಹಾಗೂ ಅಂಗನವಾಡಿಯ ಕಾರ್ಯಕರ್ತರಿಗೂ ಮತ್ತು ಆಶಾ ಕಾರ್ಯಕರ್ತರಿಗೂ ಹಾಗೂ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಇದರ ಒಂದು ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಯ ಮುಖಾಂತರ ತಿಳಿ ಹೇಳಲಾಗಿದ್ದು, ಈ ಒಂದು ಮಾನವ ಸರಪಳಿಯನ್ನು ನಿರ್ಮಿಸುವ ಸಂದರ್ಭದಲ್ಲಿ ಯಾವುದೇ ರೀತಿ ತೊಂದರೆ ಆಗದಂತೆ, ಅದು ಆರೋಗ್ಯ ಸಮಸ್ಯೆನೇ ಆಗಿರ್ಬೋದು ಅಥವಾ ಟ್ರಾಫಿಕ್ ಸಮಸ್ಯೆನೇ ಆಗಿರ್ಬೋದು, ಇದ್ಯಾವುದನ್ನು ಆಗದಂತೆ ತಡೆಯಲು ತಾಲೂಕು ಆಡಳಿತ ಸರ್ವ ಸನ್ನದ್ಧವಾಗಿದೆ ಅಂತ ಇಂದು ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ ಅವರು ತಿಳಿಸಿಕೊಟ್ಟರು. ಬನ್ನಿ ವೀಕ್ಷಿಸೋಣ.
ಇರುವಂತಹ ಎಲ್ಲ ಮಾಧ್ಯಮ ಮಿತ್ರರು ತಾವೇನು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಪ್ರಥಮವಾಗಿ ನಾನು ಸ್ವಾಗತವನ್ನು ಹೇಳ್ತೇನೆ. ಇವತ್ತಿನ ದಿವಸ ಸಭೆಯನ್ನ ಕರೆದಿರುವಂತಹ ಉದ್ದೇಶ ಏನು ಅಂತಂತಂದ್ರೆ, ಕರ್ನಾಟಕ ಸರ್ಕಾರದಿಂದ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಆಚರಣೆ ಮಾಡುವ ಸಲುವಾಗಿ ಒಂದು ಮಾನವ ಸರಪಳಿಯನ್ನ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಸರ್ಕಾರದಿಂದ ಇದೆ. ಅದರ ಪೂರ್ವಭಾವಿಯಾಗಿ ನಾವು ಬಹಳಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ದೇವೆ. ಅದರ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ತಮ್ಮ ಗಮನಕ್ಕೆ ತರಬೇಕು. ಇದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಕರ್ನಾಟಕದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಕರ್ನಾಟಕದ ಬೀದರ್ದಿಂದ ಹಿಡಿದು ಮೈಸೂರಿನ ಚಾಮರಾಜನಗರದವರೆಗೆ ನಿರಂತರವಾಗಿ ಇರುವಂತಹ ಒಂದು ಬೃಹತ್ ಪ್ರಮಾಣದಲ್ಲಿ ಮಾನವ ಸರಪಳಿಯನ್ನ ಅವತ್ತಿನ ದಿವಸ ಅಂದ್ರೆ 15ನೇ ತಾರೀಕು ಬೆಳಗ್ಗೆ 9:30 ಗಂಟೆಗೆ ನಾವು ಮಾಡ್ತಾ ಇದ್ದೀವಿ.
ಬೀದರ್ದಿಂದ ಪ್ರಾರಂಭವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಹಾಯ್ದು ಅದು ಬಾಗಲಕೋಟೆಯಿಂದ ಬೆಳಗಾವಿ ತಾಲೂಕಿಗೆ ಮಾನವ ಸರಪಳಿ ಕಂಟಿನ್ಯೂ ಆಗ್ತದೆ. ಬೆಳಗ್ಗೆ 9:30 ಗಂಟೆಯಿಂದ 10:30 ಗಂಟೆಯೊಳಗೆ ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಸಹಿತ ಏಕಕಾಲಕ್ಕೆ ಮಾನವ ಸರಪಳಿಯನ್ನು ನಿರಂತರವಾಗಿರುವಂತೆ ನೋಡಿಕೊಂಡು ಅದನ್ನು ಮಾನವ ಸರಪಳಿ ಮಾಡಬೇಕು ಅನ್ನುವಂಥದ್ದು ನಿರ್ದೇಶನ. ಅದರ ಬಗ್ಗೆ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ರಾಮದುರ್ಗ ತಾಲೂಕಿನಿಂದ ಎಂಟರ್ ಆಗಿ ಯರಗಟ್ಟಿ, ಬೈಲಹೊಂಗಲ, ಬೆಳಗಾವಿ, ಕಿತ್ತೂರು ಅದರ ಮೂಲಕ ನೆಕ್ಸ್ಟ್ ಧಾರವಾಡ ಜಿಲ್ಲೆಗೆ ಅದು ಕಂಟಿನ್ಯೂ ಆಗ್ತದೆ. ರಾಮದುರ್ಗ ತಾಲೂಕಿಗೆ ಸಂಬಂಧಪಟ್ಟಂಗೆ ದ ಸಾಲಾಪುರ ಗ್ರಾಮದಲ್ಲಿ ಏನು ನಮ್ಮ ಬಾಗಲಕೋಟೆ ಬಾರ್ಡರ್ ಇದೆ ಮತ್ತು ಅದು ಹೈವೇ ಬಂದು ಅಲ್ಲಿ ಕೂಡ್ತೈತಿ. ಅಲ್ಲಿ ಅಂದ್ರೆ ಮುಧೋಳ ತಾಲೂಕಿನಿಂದ ಬಂದು ರಾಮದುರ್ಗ ತಾಲೂಕು ಎಂಟ್ರಿ ಆಗ್ಬೇಕಾದ್ರೆ ದ ಸಾಲಾಪುರದಿಂದ ಪ್ರಾರಂಭ ಆಗಿ ಯರಗಟ್ಟಿ ಬಾರ್ಡರ್ ತನಕ, ಅಂದ್ರೆ ಕೋರಕೊಪ್ಪ ಗ್ರಾಮ ಏನ್ ಬರ್ತೈತಿ ಅಲ್ಲಿ ತನಕ ನಾವು ಮಾನವ ಸರಪಳಿಯನ್ನ ಮಾಡ್ತಾ ಇದ್ದೀವಿ. ಒಟ್ಟು 25 ಕಿಲೋಮೀಟರ್ ವ್ಯಾಪ್ತಿಯನ್ನ ನಾವು ಮಾನವ ಸರಪಳಿ ನಿರ್ಮಾಣ ಮಾಡಬೇಕಾಗಿದೆ. ನಾವು ಏನು ಈ ಬಗ್ಗೆ ತಯಾರಿ ಮಾಡ್ಕೊಂಡಿದ್ದೀವಿ ಅಂತಂದ್ರೆ 25 ಕಿಲೋಮೀಟರ್ದಲ್ಲಿ 25,000 ಜನರನ್ನ ನಾವು ಸೇರಿಸಬೇಕು ಅಂತ ಹೇಳಿ ನಾವು ಟಾರ್ಗೆಟ್ ಇಟ್ಕೊಂಡು ಆ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದೀವಿ. ಅದರೊಳಗೆ ಆ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿರ್ತಕ್ಕಂತಹ ಪ್ಲಾನ್ ಅನ್ನ ನಾವು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಸುಮಾರು 12,000 ಜನ ವಿದ್ಯಾರ್ಥಿಗಳು, ಕಾರ್ಯಕರ್ತರು 71 ಜನ, ಅಂಗನವಾಡಿ ಕಾರ್ಯಕರ್ತರು 77 ಜನ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ PDO ಸಹಿತವಾಗಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅವರು 733 ಜನ. ಆಮೇಲೆ ಈ ಸೆಲ್ಫ್ ಹೆಲ್ಪ್ ಗ್ರೂಪ್, ಆಮೇಲೆ ಯೂತ್ ಗ್ರೂಪ್ಸು, NGOs ಅವ್ರದ್ದು ಸಂಖ್ಯೆ ನಾವು 2,442 ಅಂತ ಹಿಡ್ಕೊಂಡಿದ್ದೇವೆ. ಬಟ್ ಆ್ಯಕ್ಚುಲಿ ಮೊನ್ನೆ ನಾವು ಮೀಟಿಂಗ್ ಮಾಡಿದಾಗ ಅವ್ರ ಸಂಖ್ಯೆ ಸುಮಾರು 30,000ದಷ್ಟು ಸಂಖ್ಯೆ ಇದೆ ಅವರು. ಬಟ್ ಅವ್ರು ಎಲ್ಲರಿಗೂ ಸಹಿತ ಅವತ್ತು ದಿವಸ ಪಾಲ್ಗೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ. ನಮ್ದೇನು 25,000 ಟಾರ್ಗೆಟ್ ಇದೆ, ಆ ನಿಟ್ಟಿನೊಳಗೆ ಅವ್ರಿಗೊಂದು 5,000, ಅದು 2,400 ಬೇಡ ರೀ, 5,000 ಅವರು ಆ ಗ್ರೂಪ್ನಿಂದ ಬರಬೇಕು ಅಂತ ಹೇಳಿ ನಾವು ಅವ್ರಿಗೆಲ್ಲರಿಗೂ ಮೀಟಿಂಗ್ ಮಾಡಿ ಆರ್ಗನೈಸ್ ಮಾಡಿ ಹೇಳಿದ್ದೀವಿ. ಆಮೇಲೆ ಸಾರ್ವಜನಿಕರು ಅವರು ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲ ಸಾರ್ವಜನಿಕರು ಸುಮಾರು 12,000 ಜನ ಸೇರಬೇಕು ಅಂತೇಳಿ ಅಪ್ರಾಕ್ಸಿಮೇಟ್ಲಿ ಒಂದು 25,000 ಜನರಿಗೆ ನಾವು ಅಪ್ರೋಚ್ ಆಗಿ ಅವತ್ತಿನ ದಿವಸ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ಹೇಳಿ ಗ್ರೌಂಡ್ ಲೆವೆಲ್ದಲ್ಲಿ, ಸ್ಥಳೀಯ ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ, ಅಂಗನವಾಡಿಯವ್ರ ಮೂಲಕ, ಪಂಚಾಯತಿಯವ್ರ ಮೂಲಕ ಮತ್ತು ಬೇರೆ ಬೇರೆ ಸ್ಕೂಲ್ ಹೆಡ್ ಮಾಸ್ಟರ್ ಮುಖಾಂತರ ಅವರಿಗೆಲ್ಲ ಈ ವಿಷಯವನ್ನು ತಲುಪಿಸಿ ಅವತ್ತು ಅವರು ಬರೋದಕ್ಕೆ ನಾವು ಒಂದು ಪ್ಲ್ಯಾನನ್ನು, ಮೈಕ್ರೋ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಆ 25 ಕಿಲೋಮೀಟರ್ದಲ್ಲಿ ನಾವು 23 ಪಾಯಿಂಟ್ಗಳನ್ನು ಮಾಡ್ಕೊಂಡಿದ್ದೀವಿ. ಅಂದರೆ 23 ಲೊಕೇಶನ್ಗಳನ್ನು ನಾವು ಗುರುತಿಸಿದ್ದೀವಿ. ಪ್ರತಿಯೊಂದು ಲೊಕೇಶನ್ಗೆ ಯಾವ ಊರಿಂದ ಜನ ಬರಬೇಕು, ಯಾವ ಊರಿಂದ ಆಶಾ, ಅಂಗನವಾಡಿ ಮತ್ತು ಸಾರ್ವಜನಿಕರು ಬರಬೇಕು, ಅದೇ ಆ ಲೊಕೇಶನ್ಗೆ ಸಮೀಪ ಇರುವಂತಹ ಹಳ್ಳಿಗಳು ಯಾವ್ಯಾವು, ಅದನ್ನೆಲ್ಲನೂ ಒಂದು ಪ್ಲಾನಿಂಗ್ ಮಾಡಿಕೊಂಡು ಅವರಿಗೆ ಆ ಥರನೇ ಒಂದು ಡೈರೆಕ್ಷನ್ ಕೊಟ್ಟಿದ್ದೀವಿ. ಅದು ನಾವೇನು ಗುರುತಿಸಿಕೊಟ್ಟಿವಿ, ಆಯಾ ಗ್ರಾಮಗಳಿಂದ, ಆಯಾ ಸ್ಕೂಲು ಹಾಸ್ಟೆಲ್ಗಳಿಂದ ಅದೇ ಲೊಕೇಶನ್ಗೆ ಅವ್ರು ಬರಬೇಕು. ಅಂದ್ರೆ ಅವರು 25 ಕಿಲೋಮೀಟರ್ದಲ್ಲಿ 23 ಪಾಯಿಂಟ್ ಒಳಗೆ, ಲೊಕೇಶನ್ ಪಾಯಿಂಟ್ ಒಳಗೆ ಜನ ಬಂದು ಸೆಪ್ರೇಟ್ ಸೆಪ್ರೇಟ್ ಆಗಿ ಸೇರ್ತಾರೆ. ಅಲ್ಲಿಂದ ಅವರು ಎಡಕ್ಕೆ ಮತ್ತು ಬಲಕ್ಕೆ ಉದ್ದಕ್ಕೆ ಸ್ಪ್ರೆಡ್ ಆಗಿ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು ಮತ್ತು ಅದು 25 ಕಿಲೋಮೀಟರ್ ಕಂಟಿನ್ಯೂ ಆಗಬೇಕು ಅನ್ನುವಂಥದ್ದು ನಮ್ಮದು ವೆರಿ ಬೇಸಿಕ್ ಪ್ಲ್ಯಾನು. ಆಮೇಲೆ ಪ್ರತಿಯೊಂದು ಪಾಯಿಂಟಿಗೆ, ಪ್ರತಿಯೊಂದು ಲೊಕೇಶನ್ ಪಾಯಿಂಟಿಗೆ, ಅಂದರೆ 23 ಪಾಯಿಂಟ್ ಏನಿದ್ದಾವೆ ಅಲ್ಲಿ ಒಬ್ಬರು ತಾಲೂಕು ಆಫೀಸರನ್ನು ನೇಮಕ ಮಾಡಿದ್ದೀವಿ. ಪ್ರತಿಯೊಂದು ಲೊಕೇಶನ್ ಪಾಯಿಂಟಿಗೆ ಒಬ್ಬರು ತಾಲೂಕಾ ಅಧಿಕಾರಿ ನೇಮಕ ಮಾಡಿದ್ದೀವಿ. ಅವರಿಗೆ ಪ್ರದೇಶಾಧಿಕಾರಿ ಅಂತ ಹೇಳಿ ಒಬ್ಬರನ್ನ ನಿಯೋಜನೆ ಮಾಡಿದ್ದೀವಿ. ಆಮೇಲೆ 1 ಕಿಲೋಮೀಟರ್ನಿಂದ ಇನ್ನೊಂದು ಕಿಲೋಮೀಟರ್ಗೆ ಮಾನವ ಸರಪಳಿಯನ್ನು ಮಾಡಬೇಕಾದ್ರೆ ಪ್ರತಿ 100 ಕಿಲೋಮೀಟರ್ಗೆ ಒಬ್ಬ ವಿಭಾಗಾಧಿಕಾರಿ ಅಂತ, 100 ಮೀಟರ್ಗೆ, ಪ್ರತಿ 100 ಮೀಟರ್ಗೆ ಅಂದ್ರೆ 1 ಕಿಲೋಮೀಟರ್ಗೆ 10 ಜನ ವಿಭಾಗಾಧಿಕಾರಿಗಳನ್ನ ನೇಮಕ ಮಾಡಿದ್ವಿ. ಅಂದ್ರೆ ಅವರು ರಸ್ತೆಗೊಂಡ್ರೆ 100-100 ಮೀಟರ್ಗೆ ಒಬ್ಬೊಬ್ಬರು ಅಧಿಕಾರಿಗಳು ನಿಂತಿರ್ತಾರೆ, ತಾಲೂಕು ಆಫೀಸರ್ ಒಬ್ಬರು ಆ ಭಾಗದಲ್ಲಿ ನಿಂತಿರ್ತಾರೆ. ಆ ತಾಲೂಕು ಅಧಿಕಾರಿಗಳ ಜೊತೆ ನಮ್ಮ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ, ನಮ್ಮ ತಲಾಟಿಯವ್ರನ್ನ ಒಬ್ಬರನ್ನ ಅವ್ರಿಗೆ ಸಹಾಯಕರಾಗಿ ಕೊಟ್ಟಿದ್ದೀವಿ. ಅವರು ಪ್ರದೇಶಾಧಿಕಾರಿ, ತಾಲೂಕು ಅಧಿಕಾರಿ ಏನ್ ಮಾಡ್ತಾರೋ ಅಂತಂದ್ರೆ ಆ ಒಂದು ಲೊಕೇಶನ್ಗೆ ಯಾವ ಊರಿಂದ ಬರಬೇಕು. ಫಾರ್ ಎಕ್ಸಾಂಪಲ್ ಲೊಕೇಶನ್ ನಂಬರ್ 1 ಸಾಲಾಪುರ್ ಕ್ರಾಸ್ ಅಂತ ಮಾಡಿದ್ದೀವಿ. ಅಲ್ಲಿ ನಾಗನೂರು ಮತ್ತು ಬಟ್ಕುರ್ಕಿಯಿಂದ ಜನ ಬರಬೇಕು ಅಂತ ಹೇಳಿ ನಾವು ಅದನ್ನ ಪ್ಲಾನ್ ಮಾಡ್ಕೊಂಡಿವಿ. 994 ಜನ ಅಲ್ಲಿ ಬಂದು ಸೇರ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿವಿ. ಅಲ್ಲಿ ಕ್ರಮಿಸಬೇಕಾಗಿರುವಂತಹ ದೂರ 12 ಕಿಲೋಮೀಟರ್ ಐತಿ. ಸೊ ಈ ನಾಗನೂರು ಬಟ್ಕುರ್ಕಿ ಒಳಗೆ ಇರುವಂತ ಎಲ್ಲ ಸಾರ್ವಜನಿಕರು, ಆಶಾ, ಅಂಗನವಾಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO, ಅಲ್ಲಿ ತಲಾಟಿ ಮತ್ತು ಆಯಾ ಸ್ಕೂಲು ಕಾಲೇಜ್ಗಳ ಹೆಡ್ ಮಾಸ್ಟರ್, ಇವರಿಗೆಲ್ಲಾನು ಈ ತಾಲೂಕು ಅಧಿಕಾರಿಗಳು ಫೋನ್ ಮುಖಾಂತರ ಕೋಆರ್ಡಿನೇಷನ್ ಮಾಡಿ ಬರೋದು ಹೋಗೋದು, ಎಷ್ಟು ಗಂಟೆಗೆ ಬರಬೇಕು, ಎಷ್ಟು ಗಂಟೆಗೆ ಹೋಗಬೇಕು ಅನ್ನೋದನ್ನ ಅವರು ಅವತ್ತಿನ ದಿವಸ ಅಲ್ಲಿದ್ದು ಸಮನ್ವಯ ಮಾಡ್ಕೊಳ್ತಾರೆ. ಇದು ಜನರನ್ನ ಅಲ್ಲಿ ಸೇರಿಸುವಂಥದ್ದು ಇಷ್ಟು ಪ್ಲಾನ್ ಐತಿ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅವತ್ತು ಬೆಳಗ್ಗೆ ಅವರು ಸ್ಕೂಲ್ನಿಂದ ಹೊರಟು ಆ ಲೊಕೇಶನ್ಗೆ ಬರಬೇಕಾದ್ರೆ ಅವತ್ತಲ್ಲಿ ಒಂದು ಸ್ಮಾಲ್ ಟಿಫಿನ್ ವ್ಯವಸ್ಥೆಯನ್ನು ಅವರಿಗೆ ಮಾಡಲಿಕ್ಕೆ ಹೇಳಿದ್ದೀವಿ. ಉಪ್ಪಿಟ್ಟು ಅಥವಾ ಮತ್ತೊಂದೇನೋ ಅವರಿಗೆ ಟಿಫಿನ್ ಮಾಡಿಸ್ಕೊಂಡು ಒಂದು ಕಪ್ ಹಾಲನ್ನು ಕೊಡಬೇಕು, ಹಾಲು ಕುಡ್ಕೊಂಡು ಅವ್ರ ಮಕ್ಕಳಲ್ಲಿ ಬರ್ಬೇಕಂತ ಹೇಳಿದ್ವಿ. ಈ ಕಾರ್ಯಕ್ರಮ ಆ್ಯಕ್ಚುಲಿ ಸ್ಟಾರ್ಟ್ ಆಗೋದು 9:30ಕ್ಕೆ. 9:30ಕ್ಕೆ ಬೆಂಗಳೂರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಸುವರ್ಣಸೌಧದ ಎದುರಿಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯೊಳಗೆ ಇರ್ತೈತಿ. ನಾವು ಇಲ್ಲಿ ತಾಲೂಕು ಮಟ್ಟದೊಳಗೂ ಸಹಿತ ಒಂದು ನಾಮಿನಲ್ ಆಗಿ ಒಂದು ಸಣ್ಣ ಉದ್ಘಾಟನೆ ಕಾರ್ಯಕ್ರಮದ ಥರ ನಾವು ಫಾರ್ಮಲ್ ಆಗಿ ಮಾಡ್ತೀವಿ. 9:30ಗೆ ಉದ್ಘಾಟನೆ ಆಗ್ತೈತಿ. ಆಮೇಲೆ ಒಂದು 10 ನಿಮಿಷ ಭಾಷಣ, ಪ್ರಜಾಪ್ರಭುತ್ವದ ಬಗ್ಗೆ ಒಂದಿಷ್ಟು ಒಂದಿಬ್ಬರು ಮಾತಾಡಿ 10 ಗಂಟೆಗೆ ಸಂವಿಧಾನ ಪೀಠಿಕೆಯ ಬರಿ ಬರಿ ಪ್ಲೀಸ್ ವಿಧಿಯನ್ನ ಎಲ್ಲ ಮಕ್ಕಳಿಗೆ ಬೋಧಿಸುವಂತ ಕಾರ್ಯಕ್ರಮವನ್ನು ಮಾಡೀವಿ. ನಮ್ದೇನು 25 ಕಿಲೋಮೀಟರ್ ಕಂಟಿನ್ಯೂಸ್ ಆಗಿ ಇರುವಂಥದ್ದು ಇದು ಐತಿ. ಅಲ್ಲಿ ಎಲ್ಲ ಕಡೆನೂ ಎಲ್ಲ ಸಿಬ್ಬಂದಿ ಕೈಗೆ ನಾವು ಆ ಪ್ರತಿಜ್ಞಾ ವಿಧಿಯನ್ನ ಈ ತರ ಪ್ರಿಂಟ್ ಮಾಡಿ ಕೊಟ್ಟಿದ್ದೀವಿ. ಅದನ್ನ ಆಯಾ ಹಂತದೊಳಗ ಎಲ್ಲರೂ ಸಹಿತ ಅದನ್ನ ಬೋಧನೆ ಮಾಡ್ತಾರೆ. 10:15 ತನಕ ಇದು ಕಾರ್ಯಕ್ರಮ ಆದ ನಂತರ 10:15ಕ್ಕೆ ಗಿಡ ನೆಡುವ ಕಾರ್ಯಕ್ರಮ, ಸಸಿ ನೆಡುವ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಯಾರು. ನಾವು ರಾಮದುರ್ಗ ತಾಲೂಕದಲ್ಲಿ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ 500 ಸಸಿಗಳನ್ನ ನೆಡಬೇಕು ಅಂತ ಹೇಳಿ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದನ್ನ ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ಅವರ ಸಹಕಾರದೊಂದಿಗೆ ಅವ್ರನ್ನ ಎಲ್ಲೆಲ್ಲಿ ನೆಡಬೇಕು, ಯಾವ ತರ ಮಾಡಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಂದು 4-5 ದಿವಸದ ಗ್ಯಾಪ್ನೊಳಗೆ ಅವರು 500 ಸಸಿಯನ್ನ ನೆಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳಿದ್ವಿ. ಅದನ್ನ ಅವರು ಪ್ಲಾನ್ ಮಾಡ್ಕೊಂಡು ಮಾಡಕತ್ತಾರು. ಅವತ್ತಿನ ದಿವಸ 10:15ಕ್ಕೆ ಒಂದು ಲೊಕೇಶನ್ದಲ್ಲಿ ಎಲ್ಲಾದ್ರೂ ನಾವೇನ ಉದ್ಘಾಟನೆ ಕಾರ್ಯಕ್ರಮ ಏನ್ ಮಾಡಿರ್ತೀವಿ, ಆ ಲೊಕೇಶನ್ ಸಮೀಪ ಇರುವಂತಲ್ಲಿ ಒಂದು ಲೊಕೇಶನ್ ಅನ್ನ ಗುರುತಿಸಿ ಸಾಂಕೇತಿಕವಾಗಿ ಅಲ್ಲೇ ಒಂದು 5 ಸಸಿಗಳನ್ನ ನೆಡ್ತೀವಿ ಈ ಕಾರ್ಯಕ್ರಮದ ಅಂಗವಾಗಿ.
ಈ ಉದ್ಘಾಟನೆ ಕಾರ್ಯಕ್ರಮ ಎಲ್ಲಿ ಮಾಡ್ತಾರೆ?
ಏನ್ರಿ
ಈ ಕಾರ್ಯಕ್ರಮ ಸಾಂಕೇತಿಕವಾಗಿ ಉದ್ಘಾಟನೆ ಎಲ್ಲಿ ಮಾಡ್ತಾರೆ?
ಉದ್ಘಾಟನೆ
ಉದ್ಘಾಟನೆ ಎಲ್ಲಿ ಮಾಡ್ತೀರಾ ಸರ್?
ನೀವು ಎಲ್ಲಿ ಮಾಡ್ತಾರೆ?
ಅದು ಸಾಲಾಪುರ ಕ್ರಾಸ್ ಅಂತ ಯಾವ ನಾವು ಸಾಲಹಳ್ಳಿ ಕ್ರಾಸ್, ಅಲ್ಲಿ ಒಂದು ನಮ್ದು ಲೊಕೇಶನ್ ಪಾಯಿಂಟ್ ಐತಿ. ಸಾಲಹಳ್ಳಿ ಬಸ್ ಸ್ಟ್ಯಾಂಡ್ ಹತ್ರ ನಮ್ದು ಒಂದು ಇದು ಸೇರುವಂತ ಸ್ಥಳವನ್ನು ನಾವು ಗುರುತಿಸಿದೇವಲ್ಲ, ಒಂದು ಲೊಕೇಶನ್ ಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಉದ್ಘಾಟನೆ ಮತ್ತು ಇದು ಸಸಿ ನೆಡುವ ಕಾರ್ಯಕ್ರಮ ಮಾಡ್ತೀವಿ. ಅವತ್ತಿನ ದಿವಸ ಸನ್ಮಾನ್ಯ ಶಾಸಕರಿಗೂ ಅವತ್ತು ಕಾರ್ಯಕ್ರಮ ಇರ್ಲಿಕ್ಕೆ ಹೇಳಿದ್ದೀವಿ ಮತ್ತು ಅವತ್ತು ಉದ್ಘಾಟನೆನೂ ಅವರೇ ಮಾಡ್ಬೇಕಂತ ಕೇಳ್ಕೊಂಡಿದ್ದೀವಿ. ಅವ್ರು ಬರ್ತಾರಂತ ಹೇಳ್ಯಾರು. ಇನ್ನೊಂದ್ಸಾರಿ ಅವ್ರಿಗೆ ನಾವು ಮತ್ತೆ ಕಮ್ಯುನಿಕೇಶನ್ ಮಾಡಿ ಅದನ್ನ ನಾವು ಕನ್ಫರ್ಮ್ ಮಾಡ್ತೀವಿ.
ರಾಮದುರ್ಗ ತಾಲೂಕಿನಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರಸ್ಥರು, ಎಲ್ಲ ಇಲಾಖೆ, ಎಲ್ಲ ಸರ್ಕಾರಿ ನೌಕರಸ್ಥರು, ಇಲಾಖಾ ಮುಖ್ಯಸ್ಥರನ್ನು ಹಿಡ್ಕೊಂಡು ಅಧೀನ ಸಿಬ್ಬಂದಿಯೊಳಗೆ ಬರುವಂಥ ಪ್ರತಿಯೊಬ್ಬ ನೌಕರರು ಸಹಿತ ಅವತ್ತಿನ ದಿವಸ ಆ ಕಾರ್ಯಕ್ರಮಕ್ಕೆ ಖುದ್ದಾಗಿ ಹಾಜರಿದ್ದು ಮಾನವ ಸರಪಳಿಯೊಳಗೆ ಪಾಲ್ಗೊಳ್ಬೇಕು, ಆ ಕಾರ್ಯಕ್ರಮದೊಳಗೆ ಭಾಗವಹಿಸಬೇಕು ಅಂತ ಹೇಳಿ ನಾವು ಎಲ್ಲರಿಗೂ ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಆಮೇಲೆ ಈಗಾಗಲೇ ತಾಲೂಕು ಆಫೀಸರ್ಸ್ದು 3 ರೌಂಡ್ ನಾವು ಮೀಟಿಂಗನ್ನು ಮಾಡಿ ಈ ಪ್ಲಾನಿಂಗ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಹೇಳಿ ಅವರು ಯಾವ್ಯಾವ ಹಂತದಲ್ಲಿ ಪೂರ್ವ ತಯಾರಿ ಮಾಡ್ಕೋಬೇಕು ಅಂತ ಕೊಟ್ಟಿದ್ದೀವಿ. ಆಮೇಲೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಲ್ಲಿ ಒಂದು ಕಮಿಟಿಗಳನ್ನು ಮಾಡಿಕೊಂಡಿದ್ದೀವಿ. ಆ ಕಮಿಟಿಯೊಳಗ PDO ಅವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ, ಆಮೇಲೆ ಆ ವ್ಯಾಪ್ತಿಯೊಳಗೆ ಬರುವಂಥ ಎಲ್ಲ ಸ್ಕೂಲು, ಕಾಲೇಜು, ರೆಸಿಡೆನ್ಸಿಯಲ್ ಸ್ಕೂಲ್ಸು, ಅದಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಹೆಡ್ ಮಾಸ್ಟರ್ ಮತ್ತು ಪ್ರಿನ್ಸಿಪಲ್ ಆ ಕಮಿಟಿಯೊಳಗೆ ಇರ್ತಾರೆ. ಆ ಪಂಚಾಯತಿಯಿಂದ ಎಷ್ಟು ಜನ ಬರಬೇಕು ಅಂತ ಹೇಳಿ ನಾವೇನು ಮೈಕ್ರೋ ಪ್ಲಾನಿಂಗ್ ಮಾಡಿ ಕೊಟ್ಟಿದ್ದೀವಿ, ಅದ್ರ ಪ್ರಕಾರ ಆ ಎಲ್ಲ ಜನರನ್ನ ಅವ್ರು ಕರ್ಕೊಂಡ್ ಬರ್ಬೇಕು ಆ ಕಮಿಟಿಯವರು. ಅಂದ್ರೆ ಅದಕ್ಕೆ ಮಾಹಿತಿ ಕೊಟ್ಟು ಫೆಸಿಲಿಟೇಷನ್ ಮಾಡಿ ಕರ್ಕೊಂಡ್ ಬರುವಂತ ವ್ಯವಸ್ಥೆಯನ್ನ ಅವ್ರು ಮಾಡಬೇಕು ಅಂತ ಹೇಳಿ ಅದನ್ನು ಒಂದು ಡಿಟೇಲ್ ಮೀಟಿಂಗ್ ಮಾಡಿ ನಿನ್ನೆ ದಿನ 2 ತಾಸು ಮೀಟಿಂಗ್ ಮಾಡಿ ಅದನ್ನ ಹೇಳಿವಿ. ಶಿಕ್ಷಣ ಇಲಾಖೆ ವತಿಯಿಂದ ಎಲ್ಲ ಹೆಡ್ ಮಾಸ್ಟರ್ಗೆ ಆ ಮಕ್ಕಳದು ಸೇಫ್ಟಿ ಬಗ್ಗೆ, ಸುರಕ್ಷತೆ ಬಗ್ಗೆ ಏನೇನು ಮಾಡ್ಕೊಳ್ಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು, ಮೊದಲೇ ಅವರಿಗೆ ಇದನ್ನ ವಿಷಯವನ್ನ ಕಮ್ಯುನಿಕೇಟ್ ಮಾಡಿ ಅವತ್ತು ಸಂಡೇ ಇರೋದ್ರಿಂದ ಅವತ್ತು ಸ್ಕೂಲಿಗೆ ಬಂದು ಸ್ಕೂಲ್ನಿಂದ ಎಲ್ಲ ಲೊಕೇಶನ್ ಪಾಯಿಂಟಿಗೆ ಬರೋ ಸಲುವಾಗಿ ಏನೇನು ತಯಾರಿ ಮಾಡ್ಕೊಳ್ಬೇಕು ಅದನ್ನೆಲ್ಲ ನಾವು ಹೇಳಿದ್ದೀವಿ.
ಈ ಸಾರ್ವಜನಿಕರು ಬರೋದು ಹೆಂಗೆ ಮಾಡಿದ್ವಿ ಸರ್?
ಆಮೇಲೆ
ಅವ್ರಿಗೆ ಹೆಂಗೆ ತಿಳುವಳಿಕೆ ಕೊಟ್ರಿ?
ಹೇಳ್ತೇನೆ ಅದನ್ನ ಸಾರ್ವಜನಿಕರಿಗೆ ಈಗ ಒಂದು ಮೀಡಿಯಾ ಮೂಲಕ ಅದನ್ನ ನಾವು ಪ್ರಚಾರ ಕೊಡ್ಬೇಕಂತ ಹೇಳಿ ನಾವು ಹೇಳಿದ್ದೀವಿ, ತಮ್ಮ ಮೂಲಕ ಇದನ್ನ ಮಾಡ್ತೀವಿ. ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್, ಸ್ಟೇಟ್ ಲೆವೆಲ್ದಿಂದ ಈಗಾಗಲೇ ಮೀಡಿಯಾದೊಳಗೆ ಸಾಕಷ್ಟು ಬಂದೈತಿ. ಅದನ್ನು ಬಿಟ್ಟು ಗ್ರಾಮ ಪಂಚಾಯತಿ ಮಟ್ಟದೊಳಗ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಆ ಸಾರ್ವಜನಿಕರಿಗೆ, ಆಮೇಲೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದಿಲ್ಲ, ಅವ್ರು ಯಾರು ಮುಖ್ಯಸ್ಥರದಾರೋ ಅವ್ರಿಗೆಲ್ಲರಿಗೂ ಸಹಿತ ಆ ಲಿಸ್ಟ್ ಪ್ರಕಾರ ನಮ್ದೇನು ಟಾರ್ಗೆಟೆಡ್ ಸಂಖ್ಯೆ ಐತಿ ಅವ್ರಿಗೆಲ್ಲ ಇಂಡಿವಿಜುವಲ್ ಆಗಿ ಸ್ವತಃ ಭೇಟಿಯಾಗಿ ಅವರಿಗೆ ಬರ್ಲಿಕ್ಕೆ ಇನ್ವೈಟ್ ಮಾಡಬೇಕು ಅಂತೇಳಿ ಹೇಳಿವಿ. ಇದು ಒಂದು ಪಾರ್ಟು. ಮತ್ತೆಲ್ಲ ಸ್ಕೂಲ್ ಕಾಲೇಜಿಗೆ ಹೇಳ್ಕೊಂಡು ಅವರೆಲ್ಲ ವಿದ್ಯಾರ್ಥಿಗಳಿಗೆ ಅದನ್ನ ಕಮ್ಯುನಿಕೇಟ್ ಮಾಡಿ ಅಲ್ಲಿ ಬರ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅದನ್ನ ಮಾಡಿ.
ಅಂದ್ರೆ ನಾವು ಯಾವ ಕ್ಯಾಟಗರಿ ಒಳಗೆ ಬರ್ತೀವಿ ಅಂತ ಪೇಪರ್ದವ್ರು, ಪ್ರೆಸ್ದವ್ರು ಪ್ರೆಸ್ದವ್ರು ಯಾವ ಕ್ಯಾಟಗರಿ ಒಳಗೆ ಬರ್ತೀವಿ ಅಂತ ಕೇಳಿ.
ಏನ್ರಿ ನಿಮ್ದು ಟಾಪ್ ಕ್ಯಾಟಗರಿ ರೀ ಅವತ್ತು?
ಅಲ್ಲಲ್ಲ, ಅಲ್ಲಿ ಸಾರ್ವಜನಿಕ ಇದ್ರಾಗ ಬರ್ತೀವಲ್ಲ, ಇನ್ನೂವರೆಗೆ ನಮಗೂ ಮಾಹಿತಿ ಇಲ್ಲ ಏನು.
ಹಾ, ಅಂದ್ರೆ ಮಾಹಿತಿ ಅಂದ್ರೆ ಯಾವ ಥರ?
ಹಿಂಗೈತೆ ಅಂತೇಳಿ ಎಲ್ಲೋ ಬೇರೆ ಕಡೆಯಿಂದ ನೋಡಿವಿ. ರಾಮದುರ್ಗ ತಾಲೂಕಿನಿಂದ ಅಧಿಕಾರಿಗಳು ಹೇಳಿಲ್ಲ, ಆಶಾನು ಯಾರು ಬಂದು ಹೇಳಿಲ್ಲ.
ಹಾ.
ಅದಕ್ಕೆ ಕೇಳಿದೆ ನಾನು. ಅಂದ್ರೆ ನಾವು ಯಾವ್ದ್ರಾಗ.